Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi Simple Life. Friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶನಿವಾರ ಸಾಯಂಕಾಲದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗು ಇಲ್ಲಿಂದ ಸ್ಟಾರ್ಟ್ ಮಾಡೀನಿ, ನೋಡೋಣ ಎಲ್ಲಿಗೆ ಎಂಡಾಗುತ್ತೆ ಗೊತ್ತಿಲ್ಲ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಚಹಾ ಕುಡಿದ್ವಿ. ಆಕಿ ನನ್ನ ತಂಗಿ ದೀಪ ಹಚ್ಚಿದ್ಲು. ಸಾಯಂಕಾಲ ದೀಪ ಹಚ್ಚಿದ್ಲು, ಚಹಾ ಕುಡಿದ್ವಿ. ಈಗ ರಾತ್ರಿ ಅಡುಗೆ ಮಾಡ್ಬೇಕಲ್ರಿ, ಅದಕ್ಕೆ ಹೆಂಗೆ ಚೀರ್ತಾವ ನೋಡ್ರಿ. ಈಗ ಕಿರಿಕ್ ಸಾಲಿ ಸೋಸಾಕತ್ತೀವಿ. ಕಿರಿಕ್ ಸಾಲಿ ಪಲ್ಯ, ಹೆಸರು ಕಾಳು ಪಲ್ಯ ಮತ್ತು ಇದು ರೊಟ್ಟಿ ಮಾಡಾಕತ್ತೀವಿ. ಇಲ್ಲಿ ಇಷ್ಟು ನಡ್ದೈತೆ ನೋಡ್ರಿ ಈಗ ಕೆಲಸ. ಹುಡುಗರ್ಗಾದ್ ಐತಿ, ಅಡ್ಜಸ್ಟ್ ಮಾಡ್ಕೊರಿ.
ಎತ್ತಿಡುವ ಮಾಮ.
ಏನಪ್ಪ,
ಕಂಚಾಗ್ತಿಲ್ಲ.
ಅಲ್ಲೇ ಇಡು, ಗಲೀಜ್ ಆದಾಗ ಮತ್ತು ಹೊರಗೆ ತಗೊಂಡೋದ್ರೆ ಗಲೀಜ್ ಆಕೈತೆ ಅದು.
ಯಾರು ಇಲ್ಲ. ಇವನ
ಆ ಗಲೀಜಾಗೈತಂತ ಹೊರಗೆ ತಗೊಂಡು ಹೋಗ್ತೀವಿ, ಗಲೀಜ್ ಆಕೈತಿ. ಆ ಇವಾಗ ನೋಡ್ರಿ, ನಮ್ಮ ಮನೆಯವರು ಕಾರ್ ರಿಪೇರಿ ಮಾಡ್ಸಕ್ಕೆ ಹೋಗಿದ್ರು. ಅಲ್ಲಿ ಯಾರೋ ಕೊಟ್ಟಿದ್ರಂತ ಹಲಸಿನ ಹಣ್ಣಿನ ಇವನ್ನ ತೆಗ್ಯಾಕತ್ತಿದ್ರು ಹಣ್ಣು. ಅದನ್ನು ಎಲ್ಲ ಸಪ್ರೇಟ್ ಮಾಡಾಕತ್ತಿದ್ರು ಕೈಗೆ. ಮತ್ತು ಒಳ್ಳೆ ಎಣ್ಣೆ ಅಂದರೆ, ಒಳ್ಳೆ ಎಣ್ಣೆ ಅಂದರೆ ಅಡುಗೆ ಎಣ್ಣೆ, ಅಡುಗೆ ಎಣ್ಣೆಗೆ ಒಳ್ಳೆ ಎಣ್ಣೆ ಅಂತೀವಿ ನಾವು. ಅಡುಗೆ ಎಣ್ಣೆನ ಕೈಗೆ ಹಚ್ಕೊಂಡು ತಕ್ಕೊನಾಗ ತೆಗ್ಯಾಕತ್ತಿದ್ರು ಅದು ಹಣ್ಣು. ಚೆನ್ನಾಗಿತ್ತು ನಾಟಿ ಅಂತಂದು ಹೇಳ್ತಾ ಇದ್ಲು ನಮ್ಮ ತಂಗಿ. ಈ ಹಲಸಿನ ಹಣ್ಣು ಜಾಸ್ತಿ ನಾವು ತಿನ್ನೋದಿಲ್ಲ, ಮತ್ತು ಹೊರ್ಗಡೆನೂ ಕೂಡ ರೊಕ್ಕ ಕೊಟ್ಟು ತೊಗೊಂಬಂದು ತಿನ್ನಲ್ಲ. ಹಿಂಗೆ ಯಾರಾದರೂ ಕೊಟ್ರೆ ಅಷ್ಟೇ ತಿಂತೀವಿ. ಚೆನ್ನಾಗಿರುತ್ತೆ ಇದು ಟೇಸ್ಟು. ನೋಡಿರಿ, ನಮ್ಮ ನಮ್ಮ ಎತ್ತರವಾಗಿ ಕುಂತಾನ ಮುಂದೆ ಏನಾದರೂ ಒಂದು ಕೆಲಸ ಮಾಡಕ್ಕೆ ಕುಂತ್ರೆ ತಾನು ಬಂದು ಏನಾದರೂ ಒಂದು ಮಾಡ್ತಿರ್ತಾನೆ ಫ್ರೆಂಡ್ಸ್. ನಾನು ಒಳಗಡೆ ಅಡುಗೆ ಮಾಡ್ತಾಯಿದ್ದೆ, ನಾನು ನಮ್ಮ ತಂಗಿ ಇಬ್ಬರು ಸೇರಿಕೊಂಡು. ಇಲ್ಲಿ ಇವರು ಹಣ್ಣು ಬಿಡ್ಸಾಕತ್ತಿದ್ರಲ್ಲ, ನಮಿತ ಅವ್ರ ಅಪ್ಪಗೆ ಮಾತಾಡ್ಸ್ಕೊಂತ ವಿಡಿಯೋ ಮಾಡ್ತಾಯಿದ್ಲು. ಮತ್ತು ಟಿವಿ ಒಳಗೆ ಸೌಂಡ್ ಅಂತೂ ಜಾಸ್ತಿನೇ ಇತ್ತು, ಹಂಗಾಗಿ ವಾಯ್ಸ್ ರೆಕಾರ್ಡ್ ಕೊಡಾಕತ್ತೀನಿ ಫ್ರೆಂಡ್ಸ್. ಇವಾಗ ಆಲ್ರೆಡಿ ನನ್ನ ವೀಡಿಯೋಸ್ಗೆ ವ್ಯೂಸು ತುಂಬ ಕಡಿಮೆ ಬರಾಕತ್ತವು. ಆಲ್ರೆಡಿ ಜನರಿಗೆ ಬೋರ್ ಆಯಿತೋ ಏನೋ ಗೊತ್ತಿಲ್ಲ, ವಿಡಿಯೋಕ್ಕೆ 1000 ವ್ಯೂಸನ್ನು ಕೂಡ ಬರ್ತಾ ಇಲ್ಲ ಈಗ. ಏನೋ ಒಂದು ಹೋಪ್ ಇಟ್ಕೊಂಡು ಮಾಡ್ತಾಯಿದ್ದೀನಿ, ಯಾವಾಗ ಎಷ್ಟಾದರೂ ಬರಲಿ, ಏನಾದರೂ ಆಗಲಿ, ಮಾಡೋದಂತೂ ಮಾಡ್ತೀನಿ ಫ್ರೆಂಡ್ಸ್. ಸಪೋರ್ಟ್ ಮಾಡೋರಂತೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಅಟ್ಲೀಸ್ಟ್ 1000, 1000ದ ಮೇಲೆ ವ್ಯೂಸ್ ಬರ್ತಿತ್ತು. ಇವಾಗ ಒಂದು 2 ದಿವಸದಿಂದ ಮತ್ತೆ ಕಡಿಮೆ ಆಯಿತು. ಬರಲಿ, ಯಾವಾಗ ದೇವ್ರು ನಮ್ಗೆ ಕಣ್ ತೆಗಿತಾನೆ ನೋಡೋಣ. ನಮ್ಮ ಪ್ರಯತ್ನ ಅಂತೂ ನಾವು ಮಾಡ್ತೀವಿ. ಈಗ ನೋಡ್ಬೋದು ಒಳಗಡೆ ಅಡುಗೆ ಮನ್ಯಾಗ ನಮ್ಮ ತಂಗಿ ಪಲ್ಯ ಮಾಡಿದ್ಲು. ಹೆಸ್ರು ಕಾಳು ಕುದಿಸ್ಬಿಟ್ಟು ಹೆಸ್ರು ಕಾಳು ಪಲ್ಯಕ್ಕೆ ಒಗ್ಗರ್ಣೆ ಕೊಟ್ಟು ಮತ್ತು ಕಿರಿಕ್ಸಾಲಿ ಪಲ್ಯನೂ ಕೂಡ ಆಕಿನ ಮಾಡಿದ್ಲು. ನಾನು ಬೆಳ್ಳುಳ್ಳಿ ಸುಲಿದು ಕೊಡೋದು, ಒಂದು ಸ್ವಲ್ಪ ಹಂಗೆ ಪಾತ್ರೆ ಇದ್ವು, ಚಹಾ ಕುಡ್ದಿದ್ದು ಅದು ಇದು ಅದನ್ನೆಲ್ಲ ಕ್ಲೀನ್ ಮಾಡಾಕತ್ತಿದ್ದೆ ಆಕಿ ಜೊತೆ ಮಾತಾಡ್ಕೊಂತ. ಆಕೆ ಹಂಗೆ ಪಲ್ಯಕ್ಕೆ ಒಗ್ಗರ್ಣೆ ಕೊಟ್ಟಳು. ಅದಾದಮೇಲೆ ಈಗ ನಾನು ಸಾನ್ಗಿ ಇದು ಹಿಟ್ಟು ಸಾನ್ಗಿ ಹಿಡಿದು ಜಿಗಟ್ಗೆ ನೀರಿಟ್ಟಿದ್ದೆ. ಜಿಗಟ್ ಅಂದರೆ ಮುದ್ದೆನ ತಿರುಕಿ ಅಂತಾರೆ ನೋಡಿರಿ, ಹಂಗೆ ಮುದ್ದೆ ತಿರುವಿಬಿಟ್ಟು ನಾನು ರೊಟ್ಟಿ ಮಾಡ್ತೀನಿ. ಬೇಗ ಬೇಗನೂ ಆಕ್ಕವು ಮತ್ತು ಸಾಫ್ಟನೂ ಆಕ್ಕವು ರೊಟ್ಟಿ, ಚಲೋ ಆಕ್ಕವು. ಹಾಗಾಗಿ ಅದನ್ನು ಮಾಡಕತ್ಬಿಟ್ಟಿನಿ ಈಗ ಕಂಟಿನ್ಯೂ ಆಗಿ. ರೊಟ್ಟಿ ಏನು ಕೈಲಿ ಬಡಿಯೋಕೆ ಹೋಗಲ್ಲ, ಚಪಾತಿ ಥರ ಲಟ್ಟಿಸ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿರ್ತವೆ, ಸಾಫ್ಟಾಗಿ ಚೆನ್ನಾಗಿ ಬರ್ತವೆ ರೊಟ್ಟಿ.
ಫ್ರೆಂಡ್ಸ್ ನೋಡ್ರಿ, ಇವಾಗ ಎಲ್ಲರೂ ಊಟ ಮಾಡಕ್ಕೆ ಕುಂತಾರ ಹಾಕ್ಕೊಂಡು. ನೋಡ್ರಿ, ನಮ್ಮ ಅಂಕಲ್ ಯಕ್ಷಿತ ಮಲ್ಗಿಸಕ್ಕೆ ಕುಂತಾರ, ನಮ್ಮಪ್ಪ ತಿನ್ನಕ್ಕೆ ಕುಂತಾರ. ಹೆಂಗಾಗೈತಿಪ್ಪ?
ಚೆನ್ನಾಗಿದೆ.
ಹ್ಞೂ ಮತ್ತೆ ಎಂಟಿ ಹೆಂಗಾಗೈತಿ?
ಎಲ್ಲ ಸೂಪರ್.
ನಾವ್ ಹೆಂಗೈತಿ ಅಂತ ಕೇಳಲ್ಲ.
ಏನು? ತಿನ್ನೋದು.
ನೋಡ್ರಿ, ಇಲ್ಲಿ ನಾನು ತಿನ್ಬೇಕು,
ತಂದೆ ನಂಗೆ
ಕುಡಿತಾನೆ
ತಿಂದು ಟೇಸ್ಟ್ ಹೇಳ್ತೀನಿ.
ನೀವು ಹೊಡ್ಕೊಂಡು ತಿನ್ನಾನೆ ಕತ್ಬಿಡ್ತದೆ, ನನ್ನ ಭಯ.
ಅವನೇ ಕುಡಿತಾನ, ನಾನು ಕೊಡ್ತಾ ಇದ್ದೆ.
ಚೆನ್ನಾಗೈತೆ ಫ್ರೆಂಡ್ಸ್, ತಿಂದಿದ್ದೆ.
ಇಸ್ಕೋ, ಎದೆ ಮೇಲೆ ಹಾಕೋ.
ಹೆಸ್ರು ಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ.
ಚೂ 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 ಅನ್ನು.
ಕಿರಿಕ್ಸಾಲಿ ಪಲ್ಯ, ಹೆಸರು ಕಾಳು
ಸೂಪರ್.
ಎತ್ತು ಕೂತ್ಕೊಂಡು ತಿನ್ನು.
ಕಿರಿಕ್ಸಾಲಿ, ಬದ್ನಿಕಾಯಿ ಇತ್ತು ಹೋಗೈತಲ್ಲ.
ಕಪ್ಪಾಲ್ ಬಿಡ್ಲೇನು?
ನೋಡ್ರಿ, ಇದು ಪಲ್ಯ ಹೋಗೈತಿ. ಇಲ್ಲಿ ನೋಡ್ರಿ, ಅನ್ನ ಐತಿ,
ಇದು ಅದ ಅಲ್ಲ, ಇಲ್ಲೇ ತನ್ನ.
ಮೊಸರು ಅದ. ಇದು ಅನ್ನ, ಪಲ್ಯ, ಸೊಪ್ಪು ಪಲ್ಯ, ಕಾಳು ಪಲ್ಯ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ.
ಫ್ರೆಂಡ್ಸ್ ಗುಡ್ ಮಾರ್ನಿಂಗ್. ನೋಡಿರಿ, ಇವಾಗ ಮತ್ತೆ ಬೆಳಿಗ್ಗೆ ಲಾಗನ್ನು ಕಂಟಿನ್ಯೂ ಮಾಡಾಕತ್ತೀನಿ. ಈಗ ನಾಷ್ಟಕ್ಕೆ ಅವಲಕ್ಕಿ ಮಾಡಾಕತ್ತಿದ್ದೆ. ಚಾಗಿ ಕುಡಿದ್ವಿ, ಮಕ್ಕೊಂಡೆ. ಎದ್ದ ಮೇಲೆ ಕೂತಾರ ಇಲ್ಲಿ ಎಲ್ಲರೂ, ಆಟ ಆಡಕತ್ತವ ಮಕ್ಕಳು. ಟಿವಿ ನೋಡೋರು ಟಿವಿ ನೋಡಾಕತ್ತಾರ, ಮೊಬೈಲ್ ನೋಡೋರು ಮೊಬೈಲ್ ನೋಡಾಕತ್ತಾರ. ನಮ್ಮ ತಂಗಿ ಇದಕ್ಕೆ ಹೋಗ್ಯಾಳ ಮುಖ ತೊಳ್ಕೊಳಕ. ಇಲ್ಲಿ ನೋಡ್ಬೋದು ಅವಲಕ್ಕಿ ಗೊಜ್ಜು, ಅವಲಕ್ಕಿನೂ ಕೂಡ ನೆನೆಸಿಟ್ಟೀನಿ, ನೆನೆಸಿ ಬಸ್ದಿಟ್ಟೀನಿ ಹಿಂಡಿ. ಈಗ ಅವಲಕ್ಕಿ ಮಾಡಬೇಕು. ಅವಲಕ್ಕಿ ಮಾಡ್ಕೊಂಡು ತಿಂದು ನಮ್ಮ ಮನೆಗೆ ಹೋಗ್ತೀವಿ ಇವತ್ತು. ಯಾಕಂದ್ರೆ ಸಂಜೆ ಮುಂದೆ ಹೋಗ್ಬೇಕು ಅಂದ್ಕೊಂಡ್ವಿ, ಬಟ್ ಬಟ್ಟೆ ವಾಶ್ ಮಾಡಕ್ಕೆ ಹಾಕೋ ಹೋದವು. ಆಮೇಲೆ ಮೂರು ಮಂದಿನೂ ಸ್ನಾನ ಮಾಡಬೇಕು, ಅಲ್ಲೇ ಹೋಗಿ ಮಾಡ್ತೀವಿ ಅಂತಂದು ಹೇಳಿದೆ. ಸರಿ ಆಯಿತು ಹೋಗ್ರಿ ಅಂದ್ಲು. ನಿನ್ನೆ ಹೋಗ್ಬೇಕಾಗಿತ್ತು ನಾವು ರಾತ್ರಿಗೆ, ಬಟ್ ರಾತ್ರಿ ಭಾಳ ಟೈಮ್ ಆಗಿತ್ತು, ಅದಕ್ಕೆ ಅಂತ ಟೈಮ್ ಸರಿ ಇಲ್ಲ ಅಂತ ಹೇಳ್ಬಿಟ್ಟು ಹುಣ್ಣಿಮೆ ಬೇರೆ ಇತ್ತಲ್ಲ ನಿನ್ನೆ. ಅಲ್ಲೇ ನಾವು ಹೋಗೋ ದಾರ್ಯಾಗ ಮೂರು ದಾರಿ ಅವೆಲ್ಲ ಅದಾವು, ಅದಕ್ಕೆ ಬೇಡ ನಾಳೆ ಹೋಗೋಣಂತ ಅಂತಂದೆ. ಸರಿ ಆಯ್ತು ಅಂತಂದು ಹೋದ್ರು ನಮ್ಮ ಮನೆಯವ್ರು ಊಟ ಮಾಡಿ ರಾತ್ರಿ. ಅದಕ್ಕೆ ಈಗ ನಾಷ್ಟ ಮಾಡಿಕೊಂಡು ಉಂಡು ಹೋಗಿ ಅಲ್ಲೇ ಸ್ನಾನ ಗೀನ ಎಲ್ಲ ಮಾಡ್ಕೊತೀವಿ. ಇವತ್ತು ಇಷ್ಟ ನಡ್ದೈತೆ ನೋಡ್ರಿ ಬೆಳಿಗ್ಗೆ. ಸಂಡೇ ಅಲ್ಲ ಇವತ್ತು. ಥರ ಬಂದು ನೋಡ್ರಿ ಇಲ್ಲ. ಏ ಆತು ಬಾಯ್, ಹಾಯ್ ಮಾಡಿ ಹಾಯ್. ನಮ್ಮ ಎತ್ತರವ ನಾಳೆಯಿಂದ ನಮ್ಮ ವಿಡಿಯೋದೊಳಗೆ ಬರೋದಿಲ್ಲ, ಇವತ್ತು ಲಾಸ್ಟು. ಹೌದಿಲ್ಲ ಅಪ್ಪಾಜಿ? ಹ್ಞೂ, ಹಾಯ್ ಮಾಡಪ್ಪಾಜಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ?
ಹಾಯ್ ಫ್ರೆಂಡ್ಸ್, ನಂಗಿದ್ದೀರಿ?
ಜೋರಾಗಿ ಹೇಳ್ಬೇಕು.
ನಂಗರಲ್ಲಿ ಎಲ್ಲರೂ ನಂಗಿದ್ದೀರಾ?
ಎಲ್ಲರೂ ಹೆಂಗಿದ್ದೀರಾ? ನಾಷ್ಟ ಆಯ್ತಾ?
ಊಟ ಆಯ್ತಾ?
ಊಟ ಆಯ್ತಾ?
ಊಟ ಆಯ್ತಾ?
ನಂದು ನಾಷ್ಟ ಆಯಿತು.
ಇನ್ನು ಆಯ್ತು, ನಾಷ್ಟ ಆಯ್ತು.
ಏನು ತಿಂದೆಪ್ಪ ನಾಷ್ಟ? ಇದು ಹಾಯ್ ಟಾಟಾ ಅಲ್ಲ, ಎತ್ತು ಎತ್ತು ಸುಮ್ಕ ಇರು. ಟಾಟಾ ಅಂತೈತ್ ನೋಡ್ರಿ ಇದು.
ಮನೆಯಲ್ಲಿರು ಉಪ್ಪಕಾಯಿನ
ಆ ಉಪ್ಪಿನಕಾಯ್ದು ಖಾಲಿ ಆಗೈತಿ. ಅವ್ನು ಮಾತಾಡ್ಸಕ್ ಕುಂತ್ರಿ, ಇವಾಗ ಬಂದ್ಬಿಟ್ಟ. ಹಾಯ್ ಯಕ್ಷಿ, ಯಕ್ಷಿ ಹಾಯ್. ಬಾ ಬಾ ಇಲ್ಲಿ ಬಾ ಬಾ. ಹಾಯ್ ಅಕ್ಕ, ಅಕ್ಕನ ಅಕ್ಕ ನೋಡ್ತಾನ. ಬಾರ ನೀನು, ನೀ ಬಾರ. ಎತ್ತು ಎತ್ತರ್ವ ಬಂದ ನೋಡ್ರಿ. ಹಾಂ ಮಾತಾಡಪ್ಪ. ಎತ್ತು ಏನು ತಿಂದಿ ನೀನು?
ಉಪ್ಪಕಾಯಿ ತಿನ್ನಿ, ಉಪ್ಪಿಕಾಯಿ.
ಉಪ್ಪಿನಕಾಯಿ ತಿಂದೆ. ಈಗ ನಾಷ್ಟ ಏನು ತಿಂದಿ ಹೇಳು? ನಾಷ್ಟ ಏ ನಾಷ್ಟ ಏನು ತಿಂದಿ?
ಖಾರ ಆಯಿತು. ಮಾತಾಡ್ಕೊತಾನೆ ಅವಲಕ್ಕಿ.
ಅವ್ರನ್ನ ಮಾತಾಡಿದ ಕೂಡ್ಲೆ ಬರ್ತಾನೆ. ಅವ್ರನ್ನ ಮಾತಾಡಕ್ ಕುಂತ್ರ ಬರ್ತಾನ ತಾನೆ. ದೋಸೆ ತಿಂದೆ ಅಂತ ಹೇಳು.
ಫೋಟೋ ತಿನ್ನಿನು.
ದೋಸೆ ತಿಂದೆ. ಮತ್ತೇನು ತಿಂದೆ?
ಮತ್ತೆ ಆಲೂ ಪಲ್ಯ,
ಆಲೂಗಡ್ಡೆ ಪಲ್ಯ, ಚಟ್ನಿ.
ಚಟ್ನಿ.
ನಮ್ಮ ಮನೆಗೆ ಹೋಗ್ತೀವಿ ನಾವು. ನಿಂಗೆ ಬೋರ್ ಆಗುತ್ತಾ?
ಹ್ಞೂ ಹ್ಞೂ ಹ್ಞೂ.
ಬೇಜಾರಾಕೈತೆ ನಿಂಗೆ? ಹಾಂ ಬಾ ಮತ್ತು ನೀನು ನಮ್ಮ ಮನೆಗೆ ಒಂದು ವಾರ ಇರುವಂತಿ.
ಇಲ್ಲ, ಮನೆಗೆ
ಮಂಗಳವಾರ ಸ್ಕೂಲಿಗೆ ಹೋಗ್ತೀಯಲ್ಲ, ಅವಾಗ ಬರುವಂತೆ ಅಂತ. ಸೋಮವಾರ ರಾತ್ರಿ ಬರುವಂತೆ ನಮ್ಮ ಮನೆಗೆ ಬಾ.
ನಾನು ನಾನೇ ಬರ್ತೀನಿ.
ನಾಳೆ ಬರ್ತೀಯ?
ಹಾಂ,
ಯಾಕ ಇವತ್ತು ಬಂದ್ರೆ ಏನಾಗುತ್ತೆ ನಮ್ಮ ಜೊತೆಗೆ?
ಬರ್ತೀನಿ ನಾಳೆ.
ನೀ ಬಾ ಈಗ ನಮ್ಮ ಜೊತೆಗೆ ಹೋಗ್ತೀವಲ್ಲ ನಾವು.
ನಾನೇ ಬರ್ತೀನಿ.
ಇವತ್ತು ಬಾ, ನಾಳೆ ಬರತ್ನ. ನಾಳೆ ಒಬ್ಬನ ಬರ್ತೀಯಾ?
ಹಾಂ,
ಯಾರು ಕರ್ಕೊಂಬರ್ತಾರೆ ನಿನ್ನ?
ಮಮ್ಮಿ ಮಮ್ಮಿ ಕುತ್ಕೊಬಿಡ್ತಾರೆ.
ಮಮ್ಮಿ ಬರಂಗಿಲ್ಲ.
ಹಾಂ.
ಸರಿಪ, ಅದು ಗೊಜ್ಜು ಮತ್ತು ತಾಳ ಹಿಡ್ದಿತ್ತು. ನೀನು ನೀಟಾಗ ಮಾತಾಡಲ್ಲ, ಲಘು ಲಘು ಮಾತಾಡಂಗಿಲ್ಲ ನೀನು. ತಳ ಹಿಡ್ದಿಲ್ಲ, ಕುದಿಯಾಕತ್ತೈತಿ. ಯಪ್ಪ ಸುಸ್ತಾಗ್ಬಿಟ್ಟೈತೆ ನನಗಂತೂ ಇವತ್ತು. ಹುಡುಗರು ಹೊರಗೆ ಕುಂತಾವು. ನಮ್ಮ ನವ್ಯಾಗ ಇನ್ನು ಮುಖ ತೊಳೆದಿಲ್ಲ. ನೀರೇ ಚೆಲ್ಲಾಡ್ಬೇಡ. ಕುಂತಾಳ ನೋಡ್ರಿ ಇಲ್ಲಿಗ. ಆಕಿಗೆ ಮುಖ ತೊಳಿಸಿ ತಿನ್ನಿಸ್ಬೇಕು. ನವಕ್ಕ ಓಯ್
ಅಲ್ಲಿ ನೋಡು, ಅವ್ನು ನೋಡು ಮಾ, ಅವ್ನು ನೋಡಲ್ಲಿ.
ಎಲ್ಲಿ ನೋಡ್ತೀವಿ? ಇಲ್ಲಿ ಇಲ್ಲಿ ನೋಡಿಲ್ಲ, ತಮ್ಮ ನೋಡು ಹಾಯ್ ಅಂತಾನ.
ಏಮ.
ಹಾಂ, ಒಂದು ಬರೀ ಅದ್ರೊಳಗೆ ಆಟ. ಆ ತೆಲ್ಗುಂಬ ಹೌದಾ, ಮುಕ್ಕೊಳೋದು, ಹೇಳೋದು, ಕುಂದ್ರೋದು. ಯಕ್ಷಿ ಏನು ಮಾಡಕತ್ತೀವಿ? ಯಕ್ಷಿತ, ಏಯ್ ಏನು ಮಾಡಕತ್ತೀವಿ? ಆ ಬಿಡು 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 ಅಕ್ಕ.
ಮಲಯಾಳ.
ಈಗ ಅವಲಕ್ಕಿ ತಿಂತೀವಿ ಫ್ರೆಂಡ್ಸ್. ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಇಲ್ಲಿ ಕುಂತಾಳ್ರಿ ಇದು ಬರೇ ಮೊಬೈಲ್ ಬಿಟ್ರೆ ಟಿವಿ, ಟಿವಿ ಬಿಟ್ರೆ ಮೊಬೈಲ್
ನಾ ಏನು ಮಾಡಕ್ಕೆ ಇಲ್ಲ.
ಮಾಡ್ತಾಳೆ. ಏನಾರು ಹೇಳಿದ ಕೆಲಸ ನೋಡ್ರಿ. ತಲೆ ಮ್ಯಾಗ ತಂದು ಇದನ್ನ ಇಡಕತ್ತ ನೋಡಿ ಬಟ್ಲ. ನಮ್ಮ ನವ್ಯ ಹೆದ್ರೆ ಬಿಡ್ತಾಳ ಆ ಸೌಂಡಿಗೆ.
ಕಿವಿ ಮುಚ್ಕೊಂಡ, ಕಿವಿ ತಾನ ಮುಚ್ಕೊಂಡ.
ಕಿವಿ ಮುಚ್ಕೊಂತಾನ ತಾನ ಬಿಸಾಕಿ. ಹೋಗಿ ನೀನು ಬ್ಯಾಡ್ ಬಾಯ್, ಎತ್ತರ ಬ್ಯಾಡ್ ಬಾಯ್. ನೋಡ್ರಿ ಇವಾಗ ನಾಷ್ಟ ಆಯಿತು. ನಾಷ್ಟ ಆಗಿ ಮನೆಗೆ ಹೊಂಟೀವಿ. ಬ್ಯಾಗ್ ರೆಡಿ ಮಾಡೀವಿ. ಮದೇವಿ ಹೋಗಿ ಬರ್ತೀನಿ.
ಹಾಂ. ಹಾಂ, ಹೋಗಿ ಬರ್ರಿ.
ಹ್ಞೂ ಬರ್ರಿ ನೀವು.
ಹ್ಞೂ.
ಹಾಂ, ಯಾವಾಗ ಬರ್ತೀವಿ?
ಬರುವಾಗ ಫೋನ್ ಮಾಡ್ತೀನಿ ತಗೋ.
ಹ್ಞೂ ನಾಳೆ ಬಂದ್ಬಿಡು ಕರ್ಕೊಂಡು.
ಅವ್ವ.
ವಾ ಏನು ವೇಲ್ ಹಾಕೊಂಡಿನಲ್ಲ, ಹೆಂಗೆ ಬಂದು ನೋಡಿ. ಅವ್ವ ಅಲ್ಲಿ ನಿಂತಾಕ ಇಲ್ಲಿ ಬಂದ ನೋಡಿ. ಹೋಗೋಣ ನಡಿ. ಅವ್ರ ಅಪ್ಪನ ಬಿಟ್ಟು ನನ್ನ ಹತ್ರ ಬಂದ. ಹೋಗೋಣ ಮನೆಗೆ, ನಮ್ಮ ಮನೆಗೆ ಹೋಗೋಣ. ಈಕೆ ಸೋಬಾನ ಹಾಡ್ತಾಳ ಅಲ್ಲಿ ಹೋದ್ ಎತ್ತು ಸೋಬಾನ ಹಾಡ್ತಾಳ. ಗದ್ದಲ್ದಾಗಿದ್ಲ ಇಲ್ಲಿ, ಅಲ್ಲಿ ಹೋದ. ಹಾಂ ಓಕೆ ಫ್ರೆಂಡ್ಸ್, ನಾವು ಮನೆಗೆ ಹೋದ್ಮೇಲೆ ಸಿಗ್ತೀವಿ. ನೋಡ್ರಿ ಇಲ್ಲೇ ನಮ್ಮ ನವ್ಯ ನಿಂತಾಳ ಕಿಟಕಿಗೆ ಬಂದು. ಬ್ಯಾಗ್ ಇಲ್ಲಿ ಇಟ್ಟಿನಿ, ಕುತ್ಕೊಂಡು ಒಂದು ಸ್ವಲ್ಪ ಸುಸ್ತಾತು. ಮೆಟ್ಲೆಲ್ಲ ಇಳಿದು ಹತ್ತಿಕೊಂಡು ಬರ್ರಿಗಿನ ನಮ್ಮ ನವಕ್ಕನ ಜಾವಾಗ ಜಗದಾಗ ಹೋಗಿ ನಿಂತ್ಲು ಸೀದಾ. ನವ್ಯ ಎಷ್ಟು ಪ್ರಶಾಂತ ಐತಲ್ಲ, ಸೈಲೆಂಟ್ ಫುಲ್. ಅಲ್ಲಿ ಟಿವಿ ಸೌಂಡು, ಹುಡುಗರ ಸೌಂಡು ಗದ್ಲಿತ್ತು. ನಮ್ಮ ನವ್ಯಾಗ ಆರಾಮಿತ್ತು. ಏನು ಮಾಡೋದು, ಎಷ್ಟು ದಿನ ಆದ್ರೆ ನಮ್ಮ ಮನೆಗೆ ನಾವು ಬರಲೇಬೇಕಲ್ಲ ವಾಪಸ್ಸು. ಅದಿಲ್ಲ ನಾವೇ. ಹಾಂ, ತಮ್ಮರು ಇಲ್ಲನ ಇಲ್ಲೇ ಬರ್ತಾರ ಅವರು. ಇಲ್ಲೇ ಬರ್ರಿ ಅಂತ ಹೇಳೀನಿ, ಇಲ್ಲೊಂದು ವಾರ ಇದ್ದು ಹೋಗ್ವಲ್ರಕ್ಕ ಅವ್ರು ಅಂತಂದು. ಯಪ್ಪ ದೇವ್ರೇ, ಕಾಲು ನೋಸಕತ್ಬಿಟ್ಟವ. ಅವ್ರದ್ದು 3ನೇ ಫ್ಲೋರು ನೋಡ್ರಿ. ಎಲ್ಲ ಕ್ಲೀನ್ ಐತಿ ಮನೆ. ಬಟ್ಟೆ ವಾಶ್ಗೆ ಹಾಕಬೇಕು ಮಷಿನ್ಗೆ. ಏನಿಲ್ಲ ಅಡಿಗೆ ಅಂತೂ ಒಂದಿಷ್ಟು ಮನೆಗೆ ಐಟಮನ್ನು ತರಬೇಕು, ಖಾಲಿ ಆಗ್ಯಾವು ಕೆಲವೊಂದು. ಅಕ್ಕಿ ಸ್ವಲ್ಪ ಐತಿ, ಜೋಳದ ಹಿಟ್ಟು ಗೋಧಿ ಹಿಟ್ಟು ಐತಿ, ತರಬೇಕು. ಬರೋದು ಎಲ್ಲ ತೊಗೊಂಬರ್ಬೇಕು ಹೋಗಿ.
ಬಾಲ್ಕನಿನೂ ಖಾಲಿ ಐತಿ. ನಾವಿದ್ರೆ ಅದನ್ನ ಇದನ್ನು ಹಾಕಿ ಯೂಸ್ ಮಾಡ್ತಿರ್ತೀವಿ. ಎಲ್ಲ ಖಾಲಿ ಖಾಲಿ ಖಾಲಿ. ಈರುಳ್ಳಿ ಬೆಳ್ಳುಳ್ಳಿ ಎರಡು ಅದಾವು. ಈರುಳ್ಳಿ ಐತಿ, ಆಲೂಗಡ್ಡೆನೂ ಅದಾವು, ಬೀನ್ಸು ಕ್ಯಾರೆಟನೂ ಐತಿ. ಇವತ್ತಂತೂ ಏನಾರು ಮಾಡ್ಕೊಂಡು ತಿನ್ನೋದು ಫಸ್ಟ್ನೇ ದಿನ. ಒಂದು ವಾರ ಅಲ್ಲೇ, ಇವತ್ತಿಗೆ ಒಂದು ವಾರ ಆಯ್ತು ಕರೆಕ್ಟ್. ಹಸಿಮೆಣ್ಸಿನ್ಕಾಯಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿನೂ ಐತಿ, ಟೊಮೆಟೊ ಅದಾವು, ನಡಿತೈತಿ. ಹಾಲು ನೋಡಿರಿ, ಅವತ್ತು ತಂದಿಟ್ಟಿದ್ವಿ, ಒಡೆದು ಹೊಕ್ಕವೇನು ಕಾಯಿಸಿ ನೋಡ್ತೀನಿ. ಚಲೋ ಇದ್ರೆ ಯೂಸ್ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ. ನೋಡ್ರಿ, ನಮ್ಮ ನವ್ಯ ಮಕ್ಕೊಂಡು ಎದ್ವಿ ಇಬ್ಬರು. ಎದ್ದ ಮೇಲೆ ಇಬ್ಬರದು ಸ್ನಾನ ಆಯಿತು. ಕುಂತಾಳಿಲ್ಲೇ. ಈಗ ನೋಡ್ರಿ, ಹರಿವಿಲ್ಲ ನೋಡ್ರಿ ಕೂದಲನ. ಇದು ಇಲ್ಲೇ ಕುಂತೈತಿ ಮಂಗೆ. ಸಣ್ಣ ಮಂಗೆ, ಸಣ್ಣ ಮಂಗೆ ಆಟ ಆಡ್ತೈತಿ ಬರೇ. ಹೋಗು.
ನೋಡ್ರಿ ಲಿಪ್ಟಿಕ್ ಎಷ್ಟು ಇದ್ದಿದ್ದು ಎಷ್ಟು ಮಾಡಿ.
ಈಕಿ ನೋಡ್ರಿ, ಇನ್ನೂ ಹೋಗಿಲ್ಲ ಸ್ನಾನಕ್ಕೆ. ಹೋಗು ಹೋಗು ಅಂತ ಹೇಳಾಕತ್ತೀನಿ ಅವಾಗಿಂದ, ಇನ್ನೂ ಹೋಗಿಲ್ಲ. ಹೋಗಿ ಅಮ್ಮಿ, ಓರಾಗಿ ಆಡ್ಬೇಡ ಇಲ್ಲೂ, ಹೋಗು ಹೋಗು ಸುಮ್ಕೆ.
ನಾನು ಹಚ್ತಿದ್ದಮ್ಮ ಇಲ್ಲಿ. ನಾನೇ.
ನಮ್ಮ ನವ್ಯ ನಾನು ಇಬ್ರು ಫ್ರೆಶ್ ಆತ್. ಇಲ್ಲಿ ಇಲ್ಲಿ ಇಲ್ಲಿ. ಅಯ್ಯ ನನ್ನ ಕತ್ತಿ ಬಾಳೆವು. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ಕೊಂಡ ಮೂಗು ನೋಡ್ರಿ ಹೆಂಗೆ ಮಾಡ್ಕೊಂಡ.
ಫ್ರೆಂಡ್ಸ್, ನಾನೇ ಇಕ್ಕಿದ್ದು ಹಣೆ ಬಟ್ಟು.
ಹೊತ್ತು ಎಲ್ಲ ಹಾಳಾಗಿ ಹೋತು. ತೋರಿಸ್ಬೇಡ, ಹಿಂದಕ್ಕೆ ಸರಿಸ್ ಅಂತಂದು ಹಿಡಿತಾ ಇಲ್ಲೆಲ್ಲ ಹಚ್ಕೊಂಡು ನೋಡ್ರಿ ಮೂಗಿಗೆ. ಇಲ್ಲಿ ನೋಡ, ಐಲೈನರ್ ಹಚ್ಚಿದ್ರು. ಹ್ಞೂ, ಅಲ್ಲೋಡ ಅಲ್ಲೋಡ, ಅಯ್ಯ ಒರೆಸ್ಕೊಂಡ ಒಳ್ಳ ಬಾ. ಎಂಜಿಲ್ ಹಚ್ತಾ ಇದ್ದೀನಿ. ಸ್ವಚ್ಛಗೆ ಸ್ನಾನ ಮಾಡ್ಯಾಳ.
ಇಲ್ಲಿದ್ದಾಳೆ ನೋಡ್ರಿ ಈಕಿನ.
ಹೋತು ಹೋತು. ಬೂ ಕುಡಿತೀಯಾ? ಅಯ್ಯಯ್ಯೋ, ಎತ್ತವ ಹುಲಿ.
ಇವಾಗ ಹಾಕೊಂಡ್ರು ಅಂತ ನೋಡ್ರಿ.
I I I I I.
ಇಕ್ಕಿನ ನೋಡ್ರಿ, ಇಕ್ಕಿನ ಇಕ್ಕಿನ.
ಅಕ್ಕ ಅಕ್ಕ. ಹ್ಞೂ
ಈಕಿನ ಡಾನ್ ಅಂತ ನಮ್ಮ ಮನ್ಯಾಗ.
ಹಾಂ. ಅಲ್ಲ ಅಲ್ಲ
ಈಕಿನ ಡಾನ್ ಅಂತ ನಮ್ಮ ಮನ್ಯಾಗ.
ಅಲ್ಲ.
ನೋಡ್ರಿ, ಈಕಿನ ಅಂತ ಡಾನ್.
ಯವ್ವ, ಇದು ಡ್ಯಾನ ಮಾತ್ರ ನೋಡಿಲ್ಲ ಹೆಂಗ್ ಮಾಡ್ತೈತಿ, ಕುಸ್ತಿ ಹಿಡಿತೈತಿ. ಅಯ್ಯೋ.
ಮಮ್ಮು ಬೇಕಾ? ಇಲ್ಲಿ ನೋಡ್ರಿ, ನಮ್ಮ ನಮಿತಾ ಸ್ನಾನ ಮಾಡಿಕೊಂಡು ಹೊರಗಡೆ ಹೋಗಿ ಬಂದ್ರು ಇಬ್ಬರು.
ಶೂ ಹಾಕ್ಕೊಂಡು.
ಶೂ ಕ್ಲೀನ್ ಮಾಡ್ಕೊಂಡೆ. ಈಗ ಏನದು ಸ್ನ್ಯಾಕ್ಸ್ ತೊಗೊಂಬಂದಾರ ಸಾಯಂಕಾಲ ತಿನ್ನಾಕ. ಓ,
ತಗೋರಿ, ತಿನ್ರಿ.
ಎಗ್ ರೈಸಾ? Egg fried rice.
Fried rice ಅಂತ.
ರೊಕ್ಕ ವಾಪಸ್ ಕೊಡ್ತಾರೆ ನೋಡ್ರಿ ಬಂದಿದ್ದು. ಈಗ ಹೊಡಿಯವ ಹೊಡಿ, ಸ್ಟಾರ್ಟ್ ಮಾಡಿದ್ಲು ಹೊಟ್ಟೆ ಹಸತ್ತಂತಕಿಗೆ.
ಬೆಳಿಗ್ಗೆ.
ಅಲ್ಲಿಂದ ಬಂದ್ವಿ, ಬಂದು ಮಲ್ಕೊಂಬಿಟ್ವಿ. ಸುಸ್ತಾಗಿತ್ತು, ಮಕ್ಕೊಂಡು ಎದ್ದು ಸ್ನಾನ ಗೀನ ಮಾಡಿದ್ವಲ್ಲ. ಹಾಂ, ತಿನ್ನಿಸ್ತೀನಿ ತಿನ್ನಿಸ್ತೀನಿ, ನಿನಗೂ ತಿನ್ನಿಸ್ತೀನಿ. ಈಕಿಗೆ ಹೊಟ್ಟೆ ಹಸ್ತೈತಿ, ಹೆಂಗೆ ಬರ್ತಾವಳ್ರಿ. ಏನೇನು ತಂದ್ರಿ ನಮಿತ?
ಮಸಾಲೆ ಪೂರಿ, ಎರಡು ಫ್ರೈಡ್ ರೈಸು,
ಹಾಂ, ಮಸಾಲ ಪೂರಿ ನಂದು, ನವ್ಯಂದದ.
ಎರಡು ಪ್ಲೇಟ್ ನನಗೂ ಹೇಳಿ ನೀವು.
ಹೌದಾ? ಓ, ತಿನ್ನಿಸ್ತೀನಿ.
ಗೋಬಿ ಮಂಚೂರಿ.
ವಿಡಿಯೋ ಮಾಡಂದ್ರ ಆಫ್ ಮಾಡ್ಕೊಂಡು ಆಫ್ ಮಾಡಿ ಸುಮ್ಮನೆ ಇಟ್ಕೊಂಬಿಟ್ರು. ನಮ್ಮ ಹೇಳಿಂದ ಗೊತ್ತಾತಿಲ್ಲ ಅಂದ್ರೆ ಅದು ರೆಕಾರ್ಡ್ ಹಾಕಿದ್ದಿಲ್ಲ, ಹೌದಿಲ್ಲ?
ಫೋನ್ ಕೇಳಿಸ್ತಿಲ್ಲ ನಂಗೆ.
ಇದಕ್ಕೆ ಹಾಕ್ಲಾ ನಿಮಗೆ? ಮೂರು ತುಂಬ ನಮ್ಮಿ ಒಂದ್ರದಾಗ ನೀನು ಅಕ್ಕ, ಇಲ್ಲ ನೀನು ನಾನು.
ತಗೋರಿ, ಯಾರು
ವಾ, ಇದು ಮಸ್ತ್ ಇರ್ತೈತಿ ಫ್ರೆಂಡ್ಸ್. ಇದು ಡಬಲ್ ರೋಡ್ ಅಲ್ಲ ರೀ, RR ನಗರ ಡಬಲ್ ರೋಡ್ನಾಗ.
ಅಂತ.
ಗನ ಕಾಸ್ಟ್ಲಿ ಇದು, ಭಾಳ ದಿವ್ಸಕ್ಕೊಮ್ಮೆ ತಿಂತೀವಿ ನಾವು. ಇದು ಗೋಬಿ ಮಂಚೂರಿ ಅಂತರೂ ನಮ್ಮ ಮನೆಯವ್ರು ಫಸ್ಟಿಗೆ ನಮ್ಮನ್ನ ಬೆಂಗ್ಳೂರಿಗೆ ಕರ್ಕೊಂಬಂದ್ರು ನೋಡ್ರಿ. ಅವಾಗಿಂದ ಅಲ್ಲಿಂದ ಯಾವಾಗಾರು ತಿನ್ಬೇಕು ಅನ್ಸಿದ್ರೆ ಹೊಕ್ಕಾರ ಅಲ್ಲಿಗೆ.
ಇಲ್ಲೊಂದು ಮತ್ತೆ ಅಲ್ಲಿ ಮೈಸಂದ್ರದ ಒಂದೊಂದು.
ಮೈಲ್ಸಂದ್ರದ ಮಾಡ್ತಾರೆ, ಬಟ್ ಅದು ಬೇರೆ ಗೋಬಿ ಮಂಚೂರಿ. ಇದು ಮಾತ್ರ ಸಖತ್ತಾಗಿರುತ್ತೆ. ಹಾಗಾಗಿ ಯಾವಾಗ ತಿನ್ನಬೇಕು ಅನ್ಸಿದ್ರೆ ಅಲ್ಲಿ ಕಳಿಸ್ತೀವಿ. ಕಲರ್ ಹಾಕ್ಯಾರಲ್ಲ, ಕಲರ್ ಬ್ಯಾನ್ ಮಾಡ್ಯಾರಂತ
ಸ್ಟಾರ್ಟ್ ಮಾಡ್ಕೊಂಡ್ರು.
ಗೌರ್ಮೆಂಟ್ನವ್ರು ನೋಡಿದ್ರೆ ಗೊತ್ತಾಕತ್ತೆ ಅವ್ರಿಗೆ. ಇದಕ್ಕೆ ಕಲರ್ ಹಾಕ್ತಿದ್ದಿಲ್ಲ, ಈಗ ಕಲರ್ ಹಾಕ್ಯಾರ ನೋಡ್ರಿ. ಹೆಂಗೈತಿ?
ಮಸ್ತ್ ಐತಿ.
ಹ್ಞೂ, ತಗೋರವ. ಈಕಿ ನೋಡ್ರಿ ಹೆಂಗೆ ಕೂಗ್ತಾ. ಒಂದು ಕೈಲಿ ಮಾಡ್ಬೇಕು, ಒಂದು ಕೈಲಿ ತಿನ್ನಿಸ್ಬೇಕು.
ತಿನ್ನು, ಚೆನ್ನಾಗಿರುತ್ತೆ ಇದು, ಹೌದಿಲ್ಲ? ಯಾವಾಗಾರ ಒಂದ್ಸಲ ತೊಗೊಂಬಂದು ತಿನ್ನಕ್ಕೆ ಚಂದ.
ಹ್ಞೂ.
ಕಾಸ್ಟ್ಲಿ ಆದ್ರೆ.
ಗೋಬಿ ಮಂಚೂರಿ.
ಗೋಬಿ ಮಂಚೂರಿನೂ ಚೆನ್ನಾಗಿರುತ್ತೆ, ಫ್ರೈಡ್ ರೈಸನ್ನು ಚೆನ್ನಾಗಿರ್ತೈತಿ. ನಾವು ಬೆಂಗಳೂರಿಗೆ ಇಲ್ಲಿ RR ನಗರ ಕರ್ಕೊಂಬಂದ್ರು ನೋಡ್ರಿ. ಫಸ್ಟ್ ಜಾಲಹಳ್ಳಿ ವಿಲೇಜ್ ಅಲ್ಲ ರೀ, ವಿಲೇಜ ಕ್ರಾಸ್.
ಹ್ಞೂ. Village.
ಹ್ಞೂ, ಜಾಲಹಳ್ಳಿ ವಿಲೇಜಲ್ಲಿ ಇದ್ವಿ ಫಸ್ಟಿಗೆ. ನಾವೇ ನಮಿತಾ ಇಬ್ಬರು. ನಮಿತಂದು ಇನ್ನೂ ಡಿಲೆವರಿ ಆಗಿದ್ದಿಲ್ಲ, ಅವಾಗ ನಾವೇ ಅಷ್ಟೇ ಇದ್ವಿ. ಅಲ್ಲೇ ಒಂದು 2 ವರ್ಷನ 8 ತಿಂಗಳು ಅಷ್ಟೇ ಇದ್ವಿ. ಅದಾದಮೇಲೆ ಊರಿಗೆ ಡಿಲೆವರಿಗೆ ಹೋದಾಕೆ ಒಮ್ಮಕ್ಳೆ ಒಂದು 2 ವರ್ಷಕ್ಕೆ ವಾಪಸ್ ಬಂದೆ. ವಾಪಸ್ ಬಂದಮೇಲೆ ಇಲ್ಲಿ ಈ ಏರಿಯಾಕ್ಕೆ ಬಂದಮೇಲೆ ಬಂದಾಗಿನ ಸುಟ್ಟ ಅಲ್ಲೇ ಕರ್ಕೊಂಡು ಹೋಗ್ತಿದ್ರು. ಗೋಬಿ ಮಂಚೂರಿ, ಫ್ರೈಡ್ ರೈಸು, ಆಮೇಲೆ ಇದು ಮಶ್ರೂಮ್. ಅದು ನಂಗೆ ಇಷ್ಟ ಆಕಿದ್ದಿಲ್ಲ ಮಶ್ರೂಮು. ನಮ್ಮ ಮನೆಯವ್ರು ತಿನ್ನಂತ ಕೊಡ್ತಿದ್ರು, ನಂಗೆ ಇಷ್ಟ ಆಕಿದ್ದಿಲ್ಲ. ಬಟ್ ಇದು ಮಾತ್ರ ಇಷ್ಟ ಆಕೈತಿ.
ಇವಾಗ ಇಷ್ಟ ಆಗ್ತದೆ.
ತಿನ್ನಬೇಕು ಫ್ರೈಡ್ ರೈಸು ಮತ್ತು ಗೋಬಿ ಮಂಚೂರಿ ಅಂದ್ರೆ ಅಲ್ಲಿಗೆ ಹೋಗ್ತೀವಿ ನಾವು ಸೀದಾ. ನಮ್ಮ ಮನೆಯವ್ರು ಅಲ್ಲೇ ಹೋಗಿ ತೊಗೊಂಬರ್ತಾರೆ. ಅವರು ಫಸ್ಟ್ ಆ ಕಡೆ ಮಾಡ್ತಿದ್ರು ಐಡಿಯಲ್ ಹೋಮ್ಸ್ ಹತ್ರ, ಈಗ ಡಬಲ್ ರೋಡ್ ಹತ್ರ ಮಾಡಾಕತ್ತಾರ. ಚೆನ್ನಾಗೈತಿ ಫ್ರೆಂಡ್ಸ್. ಅದು ಆ ಹೆಸರು ಏನು ರೀ?
ಅಂತೋನಿ.
Anthony.
Anthony ಫಾಸ್ಟ್ ಫುಡ್ಡಾ?
ಅಷ್ಟೇ.
Gobi manchurian centre.
ಹ್ಞೂ, ಅಂತೋನಿ ಗೋಬಿ ಮಂಚೂರಿ ಸೆಂಟ್ರ್ ಅಂತಂದು ಇಲ್ಲಿ RR ನಗರ ಯಾರಾದ್ರೂ ನೋಡ್ರಿ, ಅಲ್ಲಿ ಹೋಗಿ ಒಂದ್ಸಲ ಟೇಸ್ಟ್ ಮಾಡ್ರಿ, ಚೆನ್ನಾಗಿರುತ್ತೆ. ಹಾಂ, ತಗೋ, ಆಯಿತು. ಆಕಿ ತಿನ್ನಿಸಿ, ನಾನು ತಿಂದು ಮತ್ತೆ ನೋಡೋಣ.